ಗಾಂಧೀಜಿ ಜಯಂತಿಯ ಭಾಷಣ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುವೃಂದವೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಅಕ್ಟೋಬರ್ 2 ಅಂದರೆ ಗಾಂಧೀಜಿ ಜಯಂತಿಯ ಬಗ್ಗೆ ಒಂದೆರಡು ಮಾತುಗಳನ್ನಾಡಲು ಬಯಸುತ್ತೇನೆ. ತಮಗೆಲ್ಲರಿಗೂ ಗಾಂಧಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಂದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮದಿನವೂ ಹೌದು. ಭಾರತದ ಸ್ವತಂತ್ರ ಶಿಲ್ಪಿಯಾದ ಹರಿಜನೋದ್ಧಾರಿ, ಅಹಿಂಸೆ, ಆರ್ಥಿಕ ಸಮಾನತೆ, ಮೂಲ ಶಿಕ್ಷಣ, ಸಮಾಜವಾದ, ಅಸ್ಪೃಶ್ಯತೆ ಮುಂತಾದ ಆದರ್ಶ ಗುಣಗಳಿಂದ ಮಹಾತ್ಮ ಎನಿಸಿದ ಗಾಂಧೀಜಿಯ ಬಗ್ಗೆ ಒಂದೆರಡು ಮಾತುಗಳನ್ನಾಡಲು ಬಯಸುತ್ತೇನೆ. ಮೊದಲು ಗಾಂಧೀಜಿಯ ಬಾಲ್ಯ ಮತ್ತು ವ್ಯಕ್ತಿತ್ವ ತಿಳಿದುಕೊಳ್ಳಬೇಕು. ಗಾಂಧೀಜಿಯವರು ಒಬ್ಬ ಯುಗ ಪುರುಷ, ಹೋರಾಟಗಾರ, ಶ್ರಮಜೀವಿ, ದೈವಿ ಭಕ್ತ, ಸರಳ ಜೀವಿ, ಮಹಾತ್ಮ. ಅಂತೆಯೇ ಭಾರತೀಯರು ಇವರನ್ನ ರಾಷ್ಟ್ರಪಿತರೆಂದು ಗೌರವಿಸುವರು. ಇವರು ಸ್ವಾತಂತ್ರ್ಯಕ್ಕಾಗಿ ಬಳಸಿಕೊಂಡ ಅಸ್ತ್ರವೆಂದರೆ ಅಹಿಂಸೆ. ತಾಯಿಯಿಂದ ಬಳುವಳಿಯಾಗಿ ಬಂದ ಉಪವಾಸ ಸತ್ಯಾಗ್ರಹ ಇವುಗಳಿಂದ ಬ್ರಿಟಿಷರು ತತ್ತರಿಸಿ ಹೋಗಿದ್ದರು. ಗಾಂಧೀಜಿಯವರು 1869 ಅಕ್ಟೋಬರ್ 2ರಂದು ಗುಜರಾತಿನ ಪೋರಬಂದರಿನಲ್ಲಿ ಜನಿಸಿದರು. ತಂದೆ ಕರಮಚಂದ ಗಾಂಧಿ, ತಾಯಿ ಪುತಳಿಬಾಯಿ. ಗಾಂಧೀಜಿಯ ವಿದ್ಯಾಭ್ಯಾಸ ಪೋರಬಂದರಿನಲ್ಲಿ ಪ್ರಾಥಮಿಕ ಶಾಲೆಯ ತನಕ ಸಾಗಿತು. ನಂತರ ರಾಜಕೋಟೆಯಲ್ಲಿ ಸಾಗಿತು. ಇವರು ತುಂಬಾ ನಾಚಿಕೆ ಸ್ವಭಾವದವರು, ತುಂಬಾ ವಿಧೇಯರಾಗಿದ್ದರು. ಗಾಂಧೀಜಿಯವರು ನೋಡಿದ ಎರಡು ನಾಟಕಗಳು ಶ್ರವಣ ಪಿತೃಭಕ್ತಿ ಹಾಗೂ ಸತ್ಯ ಹರಿಶ್ಚಂದ್ರ. ಇವೆರಡೂ ಅಗಾಧ ಪ್ರಭಾವ ಬೀರಿದವು. ಗಾಂಧೀಜಿಯವರು ತಾವು ಅದರಂತೆ ಏಕೆ ಆಗಬಾರದು ಎಂದು ಯೋಚಿಸತೊಡಗಿದರು. ಆದರೆ 13ನೇ ವಯಸ್ಸಿನಲ್ಲಿ ಬಾಲಕ ಗಾಂಧಿ ಸ್ನೇಹಿತರಿಂದ ಕೆಟ್ಟ ಚಟಗಳ ದಾಸರಾದರು. ಆದರೆ ಅವರ ಜಾಗೃತಿ ಎಚ್ಚೆತ್ತು ಒಳ್ಳೆಯ ಮಾರ್ಗಿಯಾದುದು ಆಶ್ಚರ್ಯವೇ ಸರಿ. ತಮ್ಮ 13ನೇ ವಯಸ್ಸಿನಲ್ಲಿ ಕಸ್ತೂರಬಾ ಅವರೊಂದಿಗೆ ವಿವಾಹವಾದರು. ಅವರು ನ್ಯಾಯಶಾಸ್ತ್ರದಲ್ಲಿ ಬ್ಯಾರಿಸ್ಟರ್ ಪದವಿಯನ್ನ 1888ರಲ್ಲಿ ಸೆಪ್ಟೆಂಬರ್ನಲ್ಲಿ ಪಡೆದರು. ಇವರು ಸಮಾಜ ಸುಧಾರಕರು, ಹರಿಜನೋದ್ಧಾರಕರು, ಸರಳ ನಿಷ್ಠುರರೂ ಆಗಿದ್ದರು. ಸತ್ಯಸಂಧರು, ದೃಢ ನಿರ್ಧಾರವುಳ್ಳವರು, ಉಜ್ವಲ ರಾಷ್ಟ್ರಪ್ರೇಮಿಗಳೆಂಬುದು ನಿತ್ಯ ಸತ್ಯ. ಇವರು ನಡೆಸಿದ ಉಪ್ಪಿನ ಸತ್ಯಾಗ್ರಹ, ಅಸಹಕಾರ ಚಳುವಳಿ, ಕ್ವಿಟ್ ಇಂಡಿಯಾ ಮೊದಲಾದವು ಸ್ವಾತಂತ್ರ್ಯ ಚಳುವಳಿಯ ವಿವಿಧ ಮುಖಗಳು. ಇಂತಹ ದಿವ್ಯ ಪುರುಷರನ್ನ ಸ್ಮರಿಸಿಕೊಂಡು ಅವರ ಮಾರ್ಗಗಳನ್ನ ಅನುಸರಿಸಿ ರಾಷ್ಟ್ರ ಪ್ರಗತಿಗಾಗಿ ಬಾಳುವ ಸದುದ್ದೇಶವನ್ನ ಬೆಳೆಸಿಕೊಳ್ಳುವುದಕ್ಕಾಗಿಯೇ ಅಕ್ಟೋಬರ್ 2ನ್ನ ಗಾಂಧಿ ಜಯಂತಿ ಎಂದು ವಿಶ್ವದಾದ್ಯಂತ ಆಚರಿಸಲಾಗುವುದು. ಕೊನೆಗೆ 1947 ಆಗಸ್ಟ್ 15ರಂದು ಗಾಂಧೀಜಿ ಬಯಸಿದಂತೆ ಭಾರತ ಸ್ವತಂತ್ರವಾಯಿತು. 1948 ಜನವರಿ 30ರಂದು ಗಾಂಧೀಜಿಯವರು ದಿನವೂ ಸಂಜೆ ಪ್ರಾರ್ಥನೆಗೆ ಹೋಗುವಾಗ ಗಾಂಧೀಜಿ ಮುಸಲ್ಮಾನರ ಪಕ್ಷಪಾತಿ ಎಂದು ಭಾವಿಸಿದ್ದ ನಾಥೂರಾಮ್ ಗೋಡ್ಸೆ ಎಂಬಾತ ಅವರನ್ನ ಗುಂಡಿಕ್ಕಿ ಕೊಲ್ಲುವ ಮೊದಲು ಅವನು ಅವರೆದುರಿಗೆ ನಿಂತು ತಲೆಬಾಗಿ ನಮಸ್ಕರಿಸಿ 3 ಸಲ ಗುಂಡು ಹಾರಿಸಿದನು. ಮಹಾ ಸಾತ್ವಿಕ ಶಕ್ತಿಯೊಂದು ಕಣ್ಮರೆಯಾಯಿತು.
ಕರ್ಮಣ್ಯೇವಾಧಿಕಾರಸ್ತೆ ಕದಾಚು ಮಹಾಫಲ ಎಂಬ ದಿವ್ಯ ಉಕ್ತಿಯನ್ನ ಅನುಸರಿಸುತ್ತಿದ್ದರು. ಸ್ವಂತ ದುಡಿಮೆ ಸ್ವಾವಲಂಬಿಯಾಗಿದ್ದರು. ಸ್ವತಃ ಚರಕ ನೂಲುತ್ತಿದ್ದರು. ಗಾಂಧೀಜಿಯ ಕನಸು ಗ್ರಾಮ ಸ್ವರಾಜ್ಯ ಮತ್ತು ರಾಮರಾಜ್ಯ. ಅವರಲ್ಲಿ ಹುಟ್ಟಿ ಬಂದ ಕರ್ತವ್ಯಗಳನ್ನ ನಾವು ಮಾಡಬೇಕು, ದೇಶವನ್ನ ಪ್ರಗತಿಯತ್ತ ಮುನ್ನಡೆಸಬೇಕು. ಅವರು ತೋರಿಸಿಕೊಟ್ಟ ಸನ್ಮಾರ್ಗ ನಮಗೆಲ್ಲರಿಗೂ ಮೈಲುಗಲ್ಲು. ಅವರೊಬ್ಬ ವ್ಯಕ್ತಿಯಲ್ಲ, ಒಂದು ತತ್ವ. ಅಂತಹ ಗಾಂಧೀಜಿಯವರ ಆದರ್ಶ ಜೀವನವನ್ನ ನಡೆಸುವುದು ನಮ್ಮ ನಿಮ್ಮೆಲ್ಲರ ಗುರಿಯಾಗಲೆಂದು ಆ ಮಹಾತ್ಮನಲ್ಲಿ ಕೇಳಿಕೊಳ್ಳುತ್ತೇನೆ. ಅವರು ಅಹಿಂಸೆಯ ಮೂರ್ತಿಯಾದ್ದರಿಂದಲೇ ಅವರ ಜನ್ಮದಿನವನ್ನ ಅಹಿಂಸಾ ದಿನಾಚರಣೆ ಎಂದು ಘೋಷಿಸಲಾಗಿದೆ ಎಂದು ಹೇಳುತ್ತಾ ನನ್ನ ಈ ಒಂದು ಪುಟ್ಟ ಭಾಷಣಕ್ಕೆ ವಿದಾಯ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.